ಆ ಮಹಾನಾಯಕನ 88ನೇ ನೆನಪಿನ ದಿನಾಚರಣೆಯನ್ನ 10ನೇ ತಾರೀಕು ನಾಡಿದ್ದು ಒಂದು ಬೃಹತ್ ಸಮಾವೇಶದ ಮೂಲಕ ಆಚರಣೆ ಮಾಡ್ತೀವಿ. ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಅದನ್ನ ಆಯೋಜಿಸಿದ್ವಿ. ಈ ಸಮಾವೇಶಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದಲೂ 10,000ಕ್ಕಿಂತಲೂ ಜನರು ಬರ್ತಾರೆ. ವಿಶೇಷವಾಗಿ ಮಹಿಳೆಯರು ಮತ್ತು ಯುವಕರು ಇದರಲ್ಲಿ ಪಾಲ್ಗೊಳ್ತಾರೆ. ಬರೀ ನಂಜುಂಡಸ್ವಾಮಿ ಅವರು ಬಂದು ಮತ್ತು ಮಾತಾಡ್ಕೊಂಡು ಹೋಗುವಂಥದ್ದಲ್ಲ, ಅವರ ದಿನಾಚರಣೆಯನ್ನ ಈ ಸಾಲಿನ ಬಡ್ಜೆಟ್ ರಾಜ್ಯ ಸರ್ಕಾರ ರೈತ ಪರವಾದಂಥ ಬಡ್ಜೆಟ್ ಅನ್ನು ರೂಪಿಸಬೇಕು ಅಂತ ಹಕ್ಕೊತ್ತಾಯವನ್ನು ಮಂಡನೆ ಮಾಡ್ತೀವಿ. ಈ ಸಾಲಿನ ಬಡ್ಜೆಟ್ ಅಲ್ಲಿ ರೈತ ಸಮುದಾಯ ಪರ ಏನೇನು ಈ ಸರ್ಕಾರ ಮಿತಿಯೊಳಗೆ ಮಾಡಬಹುದು, ಕಾರ್ಯಸಾಧುವಾದಂಥ ಅಂಶಗಳನ್ನ ಆ ಸಮಾವೇಶದಲ್ಲಿ ಮಂಡನೆ ಮಾಡ್ತೀವಿ. ಅದು ಮುಖ್ಯಮಂತ್ರಿಯವರಿಗೆ ಅವತ್ತು ಸಲ್ಲಿಕೆ ಮಾಡ್ತೀವಿ. ಕನ್ನಡ ನಾಡು ಕಂಡಂತಹ ಜಾಗತಿಕ ಮಟ್ಟದ ಅಪ್ರತಿಮ ಹೋರಾಟಗಾರ MD Nanjundaswamy ಅವರು ಬದುಕಿದ್ರೆ ಈ 13ಕ್ಕೆ 88 ವರ್ಷ ತುಂಬುತ್ತಿತ್ತು. ಸಮಾಜವಾದಿ ಚಿಂತನೆ, ಪ್ರಗತಿಪರ ಚಳವಳಿಗಳು ಕಟ್ಟುವಲ್ಲಿ ಅವರ ಪಾತ್ರ ಬಹಳ ಮುಖ್ಯವಾಯಿತು. ಕರ್ನಾಟಕದಲ್ಲಿ ಅವ್ರನ್ನ ಎಲ್ಲ ಚಳವಳಿಗಳ ಗುರು ಅಂದ್ರೆ ತಪ್ಪಾಗಲ್ಲ. ಬಸವಲಿಂಗಪ್ಪನವರ ಕನ್ನಡ ಬೋಸ ಸಾಹಿತ್ಯ, ಅದರ ವಿರುದ್ಧ ನಡೆದಂತ ಪ್ರತಿಭಟನೆ, ಆ ಪ್ರತಿಭಟನೆ ಹಿನ್ನೆಲೆ ಉಟ್ಕೊಂಡಂತ ಬಂಡಾಯ ಬರಹಗಾರರ ಒಕ್ಕೂಟ, ನಂಜುಂಡಸ್ವಾಮಿ, ತೇಜಸ್ವಿ, ಲಂಕೇಶು, ದೇವನೂರು ಮಹಾದೇವು ಮತ್ತಿತರರು ಅವಾಗ ಹುಟ್ಟಾಕಿದ್ರು. ಒಂದು ದಲಿತ ಚಳವಳಿ ಪ್ರಾರಂಭದಲ್ಲಿ ಒಂದು ತಾತ್ವಿಕವಾದಂಥ ರೂಪ ಕಟ್ಟಲಿಕ್ಕೆ ನಂಜುಂಡಸ್ವಾಮಿಯವರ ಪಾತ್ರಗಳು ಕೂಡ ಬಹುಮುಖ್ಯವಾಗಿದೆ. ಮೌಢ್ಯ ವಿರೋಧಿ ಡಾಕ್ಟರ್ ಕೋ ಅವ್ರನ್ನ ಕರ್ಕೊಂಡ್ಬಂದು ಕರ್ನಾಟಕದಲ್ಲಿ ಪೆರಿಯಾರ ವಿಚಾರವನ್ನ ಇಟ್ಕೊಂಡು ಕರ್ನಾಟಕದ ಹಾಸ್ಟೆಲ್ಗಳಿಗೆ, ಕಾಲೇಜುಗಳೊಳಗಡೆ ಮತ್ತು ಯುವ ಸಮುದಾಯ ಕರ್ಕೊಂಡೋಗಿ ಮೌಢ್ಯದಿಂದ ಆಗುವಂಥ ಅನಾಹುತಗಳು, ಮೌಢ್ಯಗಳು ಹೆಂಗ್ ನಂಬಾರ್ದು ಅಂತೇಳಿ ಸಾಯಿಬಾಬರಿಗೆ ಸವಾಲು ಹಾಕಿದಂಥ ಟೀಮಲ್ಲಿ ಬಹಳ ಪ್ರಮುಖರು ಅವರು 72ರಿಂದ 75ರಲ್ಲಿ. JP movement, K Ramadas, Mallesh ಮತ್ತು ಈ ನಾಡಿನ ಎಲ್ಲ ಜಿಲ್ಲೆಗಳಲ್ಲಿರುವಂಥ ಸಮಾಜವಾದಿ ಹಿನ್ನೆಲೆಯ ಹೋರಾಟಗಾರರು ಕರ್ನಾಟಕದಲ್ಲಿ JPನ ಕರೆಸಿಕೊಂಡು JP ಮೂವ್ಮೆಂಟ್ಗೆ ಚಾಲನೆ ಕೊಟ್ಟರಲ್ಲಿ ಕೂಡ ಬಹು ಪ್ರಮುಖ.
ಇವತ್ತು 80ರ ದಶಕದಲ್ಲಿ ರೈತ ಚಳವಳಿ ಉಟ್ಕೊಂಡಾಗ ನಂಜುಂಡಸ್ವಾಮಿಯವರು ರೈತ ಚಳವಳಿ ಒಳಗಡೆ ಬಂದ ಮೇಲೆ ಸಮಾಜವಾದಿ ಸಿದ್ಧಾಂತವನ್ನ, ಸಂವಿಧಾನದ ಮೌಲ್ಯ ಮತ್ತು ಹಕ್ಕುಗಳ ಬಗ್ಗೆ, ಸಂವಿಧಾನದ ಮೌಲ್ಯ ಮತ್ತು ಹಕ್ಕುಗಳ ಬಗ್ಗೆ ಪ್ರತಿ ಹಳ್ಳಿಗೂ ಅನಕ್ಷರಸ್ಥರಿಗೂ ತಲುಪುವುದರಲ್ಲಿ ನಂಜುಂಡಸ್ವಾಮಿ ಪಾತ್ರ ದೊಡ್ಡ ಹಿಡಿದು. ಇಡೀ ಜಡ್ಡುಗಟ್ಟಿದ ಜಾತಿಯ ಅವಸ್ಥೆಯಲ್ಲಿ ಅದಕ್ಕೊಂದು ಚಲನಶೀಲೆ ನೀಡಿ ವರ್ಗ ಹೋರಾಟವಾಗಿ ವಿವಿಧ ಜಾತಿಯನ್ನು ಒಳಗೊಂಡಂತ ರೈತ ಸಮುದಾಯದ ಬೃಹತ್ ಸಂಖ್ಯೆಗೆ ಸಂಘಟನೆ ಮಾಡಬೇಕಾದ್ರೆ ನಂಜುಂಡಸ್ವಾಮಿಯವರ ಚಿಂತನೆ ಮತ್ತು ಸಂಘಟನೆಯ ಸಾಮರ್ಥ್ಯ ಬಹುಮುಖ್ಯವಾಗಿ ಕೆಲಸ ಮಾಡಿದೆ. ಅವರು ಕರ್ನಾಟಕದವರು, ಮೈಸೂರು ಜಿಲ್ಲೆಯವರು. ಇವತ್ತು 160 ರಾಷ್ಟ್ರಗಳಲ್ಲಿ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾರೆ. ಗಾಂಧಿ, ಅಂಬೇಡ್ಕರ್ ಏನ್ ಜನ್ಮದಿನ ಮಾಡ್ತೀವಿ, ಅದೇ ರೀತಿ ನಂಜುಂಡಸ್ವಾಮಿಯವರ ದಿನಾಚರಣೆಯನ್ನ 162 ರಾಷ್ಟ್ರಗಳಲ್ಲಿ ಮಾಡ್ತಾರೆ. ಹೊರ ರಾಷ್ಟ್ರದಲ್ಲಿ ಅವರ ಪ್ರತಿಮೆನೂ ಕೂಡ ಅನಾವರಣ ಮಾಡಿದ್ದಾರೆ ಈ 3 ವರ್ಷದಿಂದ. ಉತ್ತರ ಪ್ರದೇಶದ ಸಿಸೋಲಿ, ನಮ್ಮ ಟಿಕಾಯಿಪುರಲ್ಲಿ ಅವರ ಪ್ರತಿಮೆ ಇದೆ, ಸಿಸೋಲಿ. ಆ ಮಹಾನಾಯಕನ 88ನೇ ನೆನಪಿನ ದಿನಾಚರಣೆಯನ್ನ 10ನೇ ತಾರೀಕು ನಾಡಿದ್ದು ಒಂದು ಬೃಹತ್ ಸಮಾವೇಶದ ಮೂಲಕ ಆಚರಣೆ ಮಾಡ್ತೀವಿ. ಸ್ವತಂತ್ರ ಉದ್ಯಾನವನದಲ್ಲಿ ಅದನ್ನ ಆಯೋಜಿಸಿದ್ವಿ. ಈ ಸಮಾವೇಶಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದಲೂ 10,000ಕ್ಕಿಂತಲೂ ಜನರು ಬರ್ತಾರೆ. ವಿಶೇಷವಾಗಿ ಮಹಿಳೆಯರು ಮತ್ತು ಯುವಕರು ಇದರಲ್ಲಿ ಪಾಲ್ಗೊಳ್ತಾರೆ. ಬರೀ ನಂಜುಂಡಸ್ವಾಮಿ ಅವರು ಬಂದು ಮತ್ತು ಮಾತಾಡ್ಕೊಂಡು ಹೋಗುವಂಥದ್ದಲ್ಲ, ಅವರ ದಿನಾಚರಣೆಯನ್ನ ಈ ಸಾಲಿನ ಬಡ್ಜೆಟ್ ಅಲ್ಲಿ ರಾಜ್ಯ ಸರ್ಕಾರ ರೈತ ಪರವಾದಂಥ ಬಡ್ಜೆಟ್ ಅನ್ನು ರೂಪಿಸಬೇಕು ಅಂತ ಹಕ್ಕೊತ್ತಾಯವನ್ನು ಮಂಡನೆ ಮಾಡ್ತೀವಿ. ಸಮಾವೇಶಕ್ಕೆ ಮುಖ್ಯಮಂತ್ರಿಯವರನ್ನೇ ಆಹ್ವಾನಿಸಿದ್ವಿ, ಒಪ್ಕೊಂಡಿದ್ದಾರೆ ಅವರು. ಎರಡು ಕಾರಣಕ್ಕೆ, ಒಂದು, ನಂಜುಂಡಸ್ವಾಮಿಯವರ ಗಡಿಯಲ್ಲಿ ಬೆಳೆದಂಥವ್ರು. ನಂಜುಂಡಸ್ವಾಮಿ ನನಗೆ ರಾಜಕೀಯ ಹೋರಾಟದ ಗುರು ಆಗದೆ ಹೋಗಿದ್ರೆ ನನಗಿವತ್ತು ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ ಅನ್ನುವಂಥದ್ದನ್ನ ಪದೇ ಪದೇ ಅವರು ಹೇಳಿದ್ದಾರೆ ಮತ್ತು ಬರವಣಿಗೆಯೂ ಕೂಡ ದಾಖಲಾಗಿದೆ. ಅದರಿಂದ ನಂಜುಂಡಸ್ವಾಮಿ ಅಂದಾಗ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಉದ್ಘಾಟನೆ, ಸಮಾವೇಶ ಉದ್ಘಾಟನೆ ಅವರೇ ಮಾಡ್ತಾರೆ. ನಾವು ಕನಿಷ್ಠ 38 ಪುಟಗಳ ಒಂದು ಪುಸ್ತಕ, 38 ಪುಟಗಳಿರುವಂಥ ಒಂದು ಕಿರು ಪುಸ್ತಕವನ್ನ ಈ ಸಾಲಿನ ಬಜೆಟ್ ಅಲ್ಲಿ ರೈತ ಸಮುದಾಯ ಪರ ಏನೇನು ಈ ಸರ್ಕಾರ ಮಿತಿಯೊಳಗೆ ಮಾಡಬಹುದು ಕಾರ್ಯಸಾಧುವಾದಂಥ ಅಂಶಗಳನ್ನ ಆ ಸಮಾವೇಶದಲ್ಲಿ ಮಂಡನೆ ಮಾಡ್ತೀವಿ. ಅದು ಮುಖ್ಯಮಂತ್ರಿಯವರಿಗೆ ಅವರು ಸಲ್ಲಿಕೆ ಮಾಡ್ತೀವಿ. ಅದರಲ್ಲಿ ಬಜೆಟ್ ಅಲ್ಲಿ ಪರಿಗಣಿಸಿ ಈ ಸಾರಿ ಅಂತ ಹೇಳ್ತೀವಿ. ಇವತ್ತು ರೈತ ಸಮುದಾಯ ಬಹಳ ಸಂಕಷ್ಟದಲ್ಲಿದೆ. ಯಾವುದಾದ್ರು ಒಂದು ಸಮುದಾಯ ಮಿನಿಮಮ್ ಇನ್ಕಮ್ ಗ್ಯಾರಂಟಿ ಇಲ್ಲ ಅಂದ್ರೆ, ಕನಿಷ್ಠ ಆದಾಯ ಖಾತ್ರಿ ಇಲ್ಲ ಅನ್ನೋದು ರೈತ ಸಮುದಾಯ. ಎರಡನೇದು ಅಸಂಘಟಿತ ವಲಯ. ಒಂದು ಆದಾಯ ಖಾತ್ರಿಯನ್ನ ಕೊಡೋದ್ರಲ್ಲಿ ರಾಜ್ಯ ಸರ್ಕಾರವೇ ತನ್ನ ಯೋಜನೆಗಳು ಯಾವ ತರ ಕೆಲಸ ಮಾಡ್ಬೋದು ಅನ್ನುವಂಥ ಅಂಶಗಳನ್ನು ಅವ್ರು ಮುಂದೆ ಇಡ್ತಿದ್ರು. ಕೃಷಿ ಬೆಲೆ ಆಯೋಗ ಸಿದ್ದರಾಮಯ್ಯವರು 2013 ಮುಖ್ಯಮಂತ್ರಿ ಆದಾಗ ರಚನೆ ಮಾಡಿದ್ರು. ಅದು ದೇಶದಲ್ಲೇ ಮೊದಲು ಒಳ್ಳೆ ಪ್ರಾರಂಭ. ಆದರೆ ಕೃಷಿ ಬೆಲೆ ಆಯೋಗವನ್ನು ಮತ್ತಷ್ಟು ಸ್ಟ್ರೆಂಥನ್ ಮಾಡಿ ಅದಕ್ಕೊಂದು ಶಾಸನಾತ್ಮಕವಾದಂಥ ಅಧಿಕಾರ ನೀಡಿ ಅದು ಕೊಡುವಂಥ ವರದಿಯನ್ನು ಜಾರಿ ಮಾಡಬೇಕು ಅನ್ನುವಂಥ ಅಂಶನೂ ಕೂಡ ನಾವು ಪ್ರಮುಖವಾಗಿ ಅವ್ರ ಗಮನ ತರಬೇಕು ಅಂದ್ಕೊಂಡಿದ್ದೀವಿ ರಾಜ್ಯ ಸರ್ಕಾರದ ಮುಂದೆ. ಈಗಿನ PDSಗೆ ನಮ್ಮ ದವಸ ಧಾನ್ಯಗಳು ಲಿಂಕ್ ಮಾಡಿದ್ರೆ, ಇವತ್ತು ನಾವು ರಾಗಿ ಬೆಳಿತೀವಿ, ಜೋಳ ಬೆಳಿತೀವಿ, ಎಣ್ಣೆ ಕಾಳುಗಳು ಬೆಳಿತೀವಿ, ಬೇರೆ ಬೇರೆ ಪದಾರ್ಥಗಳಾಗಿ ಬೆಳಿತೀವಿ. ಕರ್ನಾಟಕ ಸರ್ಕಾರ 4,41,00,000 ಜನರಿಗೆ ಪಡಿತರ ವ್ಯವಸ್ಥೆಯನ್ನು ಕೊಡ್ತಾ ಇದೆ ಆಹಾರ ಭದ್ರತೆ ಯೋಜನೆಯಲ್ಲಿ, ಫುಡ್ ಸೆಕ್ಯೂರಿಟಿ ಆಕ್ಟ್ ಪ್ರಕಾರ, ಕಾಯ್ದೆ ಪ್ರಕಾರ. 5 kg ಅಕ್ಕಿ ಕೇಂದ್ರದ ಯೋಜನೆ ಪ್ಲಸ್ 5 kg ಅಕ್ಕಿನ ಸೇರಿಸಿ 10 kg ಕೊಡ್ತೀವಿ ಅಂತ ರಾಜ್ಯ ಸರ್ಕಾರದ ನಿಲುವು. ಆ ನಿಲುವು ಬದ್ಧವಾಗಿ ಮುಂದುವರಿತಾ ಇದ್ದಾರೆ. ಆದರೆ ಅಕ್ಕಿ ಕೇಂದ್ರ ಸರ್ಕಾರ ಕೊಡದೇ ಇರೋದ್ರಿಂದ 170 ರೂಪಾಯಿನ DBT ಮಾಡ್ತಾ ಇರೋದು. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಒಂದು ಅಂಶವನ್ನು ಮುಂದಿಟ್ಟಿದೆ, ನ್ಯೂಟ್ರಿಷನ್ ಬೇಕು ಅಂತ. ಇವತ್ತು 30%, 36% ನ್ಯೂಟ್ರಿಷನ್ ಡಿಫಿಷಿಯನ್ಸಿಯಿಂದ ಮಕ್ಕಳುಗಳು ಬಾಣ್ತಿಯರೆಲ್ಲ ನಡೀತಾ ಇದ್ದಾರೆ. ಒಂದೇ ರೀತಿಯ ಆಹಾರ ಕೊಟ್ಟಾರೆ, ಸಮತೋಲನದ ಆಹಾರ ಬೇಕು. ಅಕ್ಕಿ ಜೊತೆಗೆ ಜೋಳ ಬೆಳೆ ಪ್ರದೇಶದಲ್ಲಿ ಕುಟುಂಬಕ್ಕೆ 1-2 kg ಜೋಳ ಕೊಡಿ, ರಾಗಿ ಬೆಳೆ ಪ್ರದೇಶದಲ್ಲಿ 2 kg ರಾಗಿ ಕೊಡಿ. ಜೊತೆಗೆ ಇವತ್ತು ಫಾರ್ಮ್ ಆಯಿಲ್ ಇಂಪೋರ್ಟ್ ಆಗುತ್ತೆ. ನಮ್ಮದೇ ಆದ ಕಡಲೆಕಾಯಿ, ಸೂರ್ಯಪಾನ ಇದೆ ಇಲ್ಲಿ ಎಣ್ಣೆಗಳು, 1 ಲೀಟರ್ ಎಣ್ಣೆ ಕೊಡಿ, 1 kg ತೊಗರಿ ಬೆಳೆ ಕೊಡಿ ಅನ್ನುವಂಥದ್ದು ನಮ್ಗೆ ಡಿಮ್ಯಾಂಡ್ ಮಾಡ್ತಾ ಇದ್ರು. 9,200 ಕೋಟಿ ರೂಪಾಯಿ ಖರ್ಚಾಗುತ್ತೆ 170 ರೂಪಾಯಿ DBT ಮಾಡಕ್ಕೆ ವರ್ಷಕ್ಕೆ. ಈ ಥರ ಇಷ್ಟು ಮಾಡಿಫೈ ಮಾಡಿದ್ರೆ 6,800 ಕೋಟಿ ಕೊಡಬಹುದು ಅನ್ನೋದನ್ನ ಒಂದು ಅಂಶವನ್ನು ನಾವು ಮತ್ತು ಹಲವಾರು ತಜ್ಞರು, ರೈತ ಸಂಘ ಹಲವಾರು ತಜ್ಞರ ಜೊತೆ ಸಮಾಲೋಚನೆ ಮಾಡಿ ಒಂದು ವಿಚಾರಣೆ ಕೂಡ ಮಂಡನೆ ಮಾಡಿದ್ದಾರೆ. ಒಟ್ಟಾರೆ ಬರ ಎದುರಿಸಕ್ಕೆ ಈ ಬಜೆಟಲ್ಲಿ ಬರನ ಶಾಶ್ವತವಾಗಿ ಉಚ್ಚಾಟನೆ ಮಾಡಬೇಕು ಅನ್ನೋದು ರೈತ ಚಳವಳಿಯ ಆಶೋತ್ತರ. ಅದು ಬರ ಬಂದಾಗ central government fund, state government fund, ಗಂಜಿ ಕೇಂದ್ರ, ಮೇವು ಇವು ತಾತ್ಕಾಲಿಕ ಪರಿಹಾರ. ಬರವನ್ನು ನಾವು ಸಸ್ಟೈನಬಲ್ ಆಗಿ ಎದುರಿಸುವಂತ ನೀತಿಯನ್ನು ರೂಪಿಸಬೇಕು. ಅದಕ್ಕೆ ಸಣ್ಣ ನೀರಾವರಿ ಮತ್ತು ಮೈಕ್ರೋ ಇರಿಗೇಷನ್ಗೆ ಹೆಚ್ಚು ಒತ್ತು ಕೊಡಬೇಕು ಅನ್ನೋದು ಕೂಡ ಉದ್ದೇಶ ಇದೆ. ಈಗ ನಮ್ಮ ಕಣ್ಣೆದುರಿಗೆ ಕಾಣ್ತವೆ, ಈ ವರ್ಷ ಶುರು ಮಾಡಿದ್ರೆ ಇನ್ನು 2 ವರ್ಷದಲ್ಲಿ ಜಾರಿಗೆ ಬರುತ್ತೆ. ದೊಡ್ಡ ಡ್ಯಾಮು ನಮ್ಮ ತಾತನ ಕಾಲದಾಗಿದ್ದು ಇವತ್ತು ಆಗಿಲ್ಲ, ಇವತ್ತು ಪ್ರಾರಂಭ ನಮ್ಮ ಮೊಮ್ಮಕ್ಕಳ ಕಾಲವೂ ಆಗಲ್ಲ. ಅದರಿಂದ ವೆಚ್ಚ ಜಾಸ್ತಿ ಆಗುತ್ತೆ, ಏನೇನೋ ಆಗ್ತಾ ಇರ್ತವೆ. ಅದನ್ನ ಸಣ್ಣ ನೀರಾವರಿನ ಕೆರೆ ಕುಂಟುಗಳನ್ನ ಒತ್ತುವರಿಗಳು ಅದನ್ನ ಒಕ್ಲೆಬ್ಸಿ ಅದನ್ನ ಹೂಳೆತ್ತಿ ಅದನ್ನ ಮಾಡಿದ್ರೆ ರೀಜುನೇಷನ್ ಅಂತದಲ್ಲೇ ರೀಜುನೇಷನ್ ಆಗುತ್ತೆ. ಈ ಥರದ ತಾತ್ಕಾಲಿಕ, ಮಧ್ಯಕಾಲಿಕ ಮತ್ತು ದೀರ್ಘಾವಧಿಯಲ್ಲಿ ರೈತ ಸಮುದಾಯವನ್ನು ರಕ್ಷಣೆ ಮಾಡೋಕ್ಕೆ ಏನು ಮಾಡಬೇಕು ಅನ್ನುವಂಥ ಆಲೋಚನೆನ ಅವತ್ತು ನಾವು ಚರ್ಚೆ ಆಗ್ತದೆ. ಮುಖ್ಯವಾಗಿ ಇನ್ನೊಂದು ಸಾಮಾಜಿಕ ಪೀಳಿಗೆ, ರೈತ ಯುವಕರಿಗೆ ಏನು ಸಿಗ್ತದೆ? 45 ವರ್ಷ, 44, 46 ಏನು ಸಿಕ್ಕಿಲ್ಲ ಅಂದ್ರೆ ನಾವೆಲ್ಲ ಕಡೆ ಹೋದಾಗ ಬರ್ತದೆ. ಯಾವ ಪ್ರದೇಶ, ಎಲ್ಲ ಪ್ರದೇಶದಲ್ಲೂ ಅದೇ ಸಮಸ್ಯೆ. ರೈತರ ಮಗನಿಗೆ ರೈತ ಕುಟುಂಬದವರೇ ಹೆಣ್ಣು ಕೊಡಲ್ಲ ಅಂತ ಪರಿಸ್ಥಿತಿ ಇದ್ರೆ ನಮ್ಮ ಕೃಷಿ ವಲಯ ಯಾವ ಮಟ್ಟಕ್ಕಾಗಿದೆ, ಯಾವ ಮಟ್ಟಕ್ಕೆ ದುಸ್ಥಿತಿ ತಲುಪಿದೆ, ದಿವಾಳಿ ವಲಯ ತಲುಪಿದೆ ಅನ್ನೋದು ಗೊತ್ತಾಗ್ತದೆ. ಇದು ಸಾಮಾಜಿಕ ಪೀಳಿಗೆ. ಸಮಾಜ ಜವಾಬ್ದಾರಿ ಜೊತೆಗೆ ಸರ್ಕಾರದ ಕೂಡ ಜವಾಬ್ದಾರಿ ಇದೆ. ಸರ್ಕಾರದ ಹೊಣೆಗಾರಿಕೆ ಇದೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ. ಕೃಷಿ ವಲಯ ಸ್ಟ್ರೆಂಥನ್ ಆದ್ರೆ, ಗ್ರಾಮೀಣ ಭಾಗದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಮಾಡಿದ್ರೆ, ಒಂದು ಮಿನಿಮಮ್ ಇನ್ಕಮ್ ಗ್ಯಾರಂಟಿ ಇದ್ರೆ ಈ ತರ ಸಮಸ್ಯೆ ಇರಲಿಲ್ಲ. ಅದಿಲ್ಲದ್ರಿಂದ ಈ ಸಮಸ್ಯೆಗಳು ಎದುರಾಗಿದ್ದಾವೆ. ಅದರಿಂದ ವಿಶೇಷವಾಗಿ ಈ ಬಜೆಟ್ ಅಲ್ಲಿ ರೈತ ಯುವಕರನ್ನ ಮದುವೆ ಆಗುವಂತ ಯುವತಿಗೆ 5 ಲಕ್ಷ ಪ್ರೋತ್ಸಾಹ ಧನ ಕೊಡಬೇಕು ಅನ್ನೋದು ಕೂಡ ನಮ್ದೊಂದು ಆಗ್ರಹ ಇದೆ. ಬರೀ 5 ಲಕ್ಷ ಕೊಟ್ಟರೆ ಸುಮ್ಮನೆ ಆಗಲ್ಲ. ರೈತ ಯುವಕ ಯುವತಿ ಕೃಷಿ ಮತ್ತು ಗ್ರಾಮೀಣ ಭಾಗದಲ್ಲಿ ಅಲೈಡ್ ಕೃಷಿ, ಅಲೈಡ್ ಸಣ್ಣ ಗಿಣ್ಣ ಉದ್ಯಮಗಳು, ವ್ಯಾಲ್ಯೂ ಅಡಿಷನ್ ಮಾಡಿದ್ರೆ 25 ಲಕ್ಷ ಸರಳ ಬಡ್ಡಿ ದರದಲ್ಲಿ ಬ್ಯಾಂಕ್ ಗ್ಯಾರಂಟಿನ ಖುದ್ದು ಸರ್ಕಾರವೇ ಕೊಟ್ಟು ಉತ್ತೇಜನ ಕೊಡಬೇಕು ಅನ್ನೋದು ನಮ್ದು ಒಂದು ಒತ್ತಾಯ ಇದೆ. ಇದು ದೀರ್ಘಾವಧಿಯ ಕನಸುಗಳು. ನಾನಾ ಸಮಸ್ಯೆ, ವಿದ್ಯುತ್ ಸಮಸ್ಯೆ ಇದೆ, ಮಾರ್ಕೆಟಿಂಗ್ ಸಮಸ್ಯೆ ಇದೆ. ಒಟ್ಟು ನಾವು ಎಲ್ಲ ಆಯಾಮಗಳಲ್ಲೂ ಕೂಡ ಕೃಷಿಕರು ಅಂದರೆ ಭೂಮಿ ಇರ್ಬೋದು, ಭೂಮಿ ಇಲ್ಲದೇ ಇರ್ಬೋದು, ಒಟ್ಟು ಗ್ರಾಮೀಣ ವಾಸಿಗಳು ಬದುಕನ್ನು ಕಟ್ಟಿಕೊಳ್ಳೋಕ್ಕೆ ಯಾವ ಥರ ರಾಜ್ಯ ಸರ್ಕಾರಗಳು ಮಾಡಬಹುದು. ಇವತ್ತಿನ ವಿಶ್ವ ವಾಣಿಜ್ಯ ಒಪ್ಪಂದದ ದುಸ್ಥಿತಿ, ಅದರಿಂದ ಅನಾಹುತವಾಗಿದ್ದಾವೆ. ಇಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮನ್ನು ನಾವು ರಕ್ಷಣೆ ಮಾಡೋಕ್ಕೆ ರಾಜ್ಯ ಸರ್ಕಾರ ಏನು ಮಾಡ್ಬೋದು ಅನ್ನೋಂಥ ಒಂದು ಸಮಗ್ರವಾದಂಥ ಕಾರ್ಯಸಾಧುವಾದಂತಹ ರಾಜ್ಯ ಸರ್ಕಾರದ ಸಂಪನ್ಮೂಲಗಳೇ ಕಾರ್ಯನಿರ್ವಹಣೆ ಮಾಡ್ಬೋದು ಅಂತ ಸೂತ್ರಗಳು ಇಟ್ಕೊಂಡು, ಅಂಶಗಳು ಇಟ್ಕೊಂಡು ಅವತ್ತು ನಂಜುಂಡಸ್ವಾಮಿ ಅವರಿದ್ದಾರೆ. ಯಾಕಂದ್ರೆ ಈ ದೇಶದ ಈ ವಿಶ್ವಚೇತನ, ಈ ನಾಡು ಕಂಡಂತ ದೊಡ್ಡ ಅಪ್ರತಿಮ ಹೋರಾಟಗಾರ, ಅವರ ಹೋರಾಟ ಅವರ ನೆನಪು ಮಾಡ್ಕೊಳ್ತಾ 88ರ ರೈತ ಸಮುದಾಯದ ರಕ್ಷಣೆಗೋಸ್ಕರ ಈ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಏನು ಮಾಡಬೇಕು ಅನ್ನೋಂಥ ವಿಚಾರಗಳನ್ನು ಮಂಡಿಸ್ತೀವಿ. ಅವತ್ತು ಸಿದ್ದರಾಮಯ್ಯನವರು ಅವತ್ತು ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡ್ತಾರೆ. ಎಚ್.ಸಿ. ಮಹದೇವಪ್ಪನವರು ಹೋರಾಟದಿಂದ ಬಂದಿರೋ ಅವ್ರನ್ನೂ ಆಹ್ವಾನಿಸಿದ್ದೀವಿ. ಯಾಕಂದ್ರೆ ನಾವು ಮುಖ್ಯವಾಗಿ ಮೂರು ಕಾಯ್ದೆಗಳನ್ನ ವಾಪಸ್ ಮಾಡಬೇಕು ಅಂತ ಒತ್ತಾಯ ಮಾಡ್ತಿದ್ದೀವಿ. ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ 2020, APMC ಕಾಯ್ದೆ ತಿದ್ದುಪಡಿ 2020, ಜಾನುವಾರು ಹತ್ಯೆ ನಿಷೇಧ ಮತ್ತು ಸಂರಕ್ಷಣಾ ಕಾಯ್ದೆ 2020. ಇವು ಮೂರು ಕಾಯ್ದೆಗಳು ಕೂಡ ರೈತ ದುಡಿಯುವವರಿಗೆ ಕಂಟಕವಾಗಿದ್ದಾವೆ, ವಾಪಸ್ ಪಡಿಬೇಕು ಅಂತೀವಿ. ಅದರಲ್ಲಿ ಎಚ್.ಸಿ. ಮಹದೇವಪ್ಪನವರು ಕೂಡ ವಾಪಸ್ ಪಡೆಯುವ ನಿಲುವಿನಲ್ಲಿದ್ದಾರೆ, ಸಿದ್ದರಾಮಯ್ಯನವರು ಇದ್ದಾರೆ, ನಮ್ಮ BR Patil ಹೋರಾಟದಿಂದ ಬಂದಿರೋರು ಮುಖ್ಯಮಂತ್ರಿ ಅವರು ಕೂಡ ಆಹ್ವಾನಿಸಿದ್ದೀವಿ. ಜೊತೆಗೆ ನಮ್ಮ ದರ್ಶನ್ ಪುಟ್ಟಣ್ಣ ಇರ್ತಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಸುಮಾರು 10,000ಕ್ಕಿಂತಲೂ ಹೆಚ್ಚು ಜನ ಬರ್ತಾರೆ. ಇವತ್ತು 10,000 ಜನ ಸೇರಿಸುವಂಥದ್ದು ಬಾವುಟ ಹೊಲಿಸಕ್ಕೆ ದುಡ್ಡಿಲ್ಲ ನಮ್ಮಲ್ಲಿ. ಬಾವುಟ ಹೊಲಿಸಿ ನಮ್ಮ ಸಂಘಟನೆಗಳು ಚಳವಳಿ ಮಾಡ್ಬೇಕಂದ್ರೆ ನಾವು ಫ್ಲಾಗು ಆಡಾಸ್ತವೆ ಬೇರೆ ರಾಜಕೀಯ ಪಕ್ಷಗಳು. ಆದ್ರೆ ನಾವು ಬಾವುಟ ಹೊಲಿಸಕ್ಕೆ ಕಟ್ಟಕ್ಕೆ ಕಷ್ಟ ಇದೆ, ಆಗೋದಿದೆ. ಕಟ್ಟೋರು ಅವರೇ, ಬಾವುಟ ಹೊಲಿಸಕ್ಕೆ ಕಷ್ಟ ಇದೆ. ಆದ್ರೆ ರೈತರೇ ಸ್ವತಃ ದುಡ್ಡಿರ್ತಾರೆ ಅಂದ್ಕೊಂಡು ಬರ್ತಾರೆ. ಸರಿ, ವಿಶೇಷ ಅಂದ್ರೆ 80 ದಶಕದ ಚಳವಳಿ ಆಗಿತ್ತು. ಕಬ್ಬನ್ ಪಾರ್ಕ್ ಉತ್ತರ ಕನ್ನಡದ ಬುತ್ತಿ ತರ್ತಿದ್ರು, ರಸ್ತೆಯಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ರು. ಆ ಥರದ್ದೆಲ್ಲೋಯ್ತು ರೈತ ಸಂಘ. ಉತ್ತರ ಕರ್ನಾಟಕ ಪ್ರಶ್ನೆ ಮಾಡ್ತಾರೆ, ಬೇರೆ ಪ್ರಶ್ನೆ ಮಾಡ್ತಾರೆ. ಉತ್ತರ ಕರ್ನಾಟಕದ ರೈತ ಕುಟುಂಬಗಳು ಸಂಪೂರ್ಣ ಅವತ್ತಿನ ಊಟಕ್ಕೆ ರೊಟ್ಟಿಯನ್ನ ಮಾಡಿ ತರ್ತಾ ಇದ್ದಾರೆ. ಜೋಳದ ರೊಟ್ಟಿ,
ರೊಟ್ಟಿ, ಚಟ್ನಿ ಪುಡಿ,
ಚಟ್ನಿ ಪುಡಿ, ಹಿಂಡಿ. ರಾಯಚೂರಿಂದ ಅಕ್ಕಿ ಸಪ್ಲೈ ಆಗುತ್ತೆ ಅನ್ನಕ್ಕೆ ನಮ್ಮ ರೈತರು. ಬೀದರು ಮತ್ತು ಗುಲ್ಬರ್ಗಾದಿಂದ ತೊಗರಿ ಬೆಳೆ ಬರುತ್ತೆ. ಚಾಮರಾಜನಗರದಿಂದ ಅಡಕೆ ತಟ್ಟೆಗಳು ಮತ್ತೆ ತೆಂಗಿನಕಾಯಿ ಬರ್ತಾ ಇದೆ. ಹಂಗೆ ಎಲ್ಲೆಲ್ಲಿ ಯಾವ ಪ್ರದೇಶದಲ್ಲಿ ಏನ್ ಬೆಳಿತೀವಿ, ನಮ್ಗೆ ಅಡುಗೆಗೆ ಬೇಕಾದಂತ ಸಾಮಗ್ರಿಗಳನ್ನು ಸ್ವತಃ ತರ್ತಾ ಇದ್ದಾರೆ. ಬಹಳಷ್ಟು ರೈತ ಸಮಾವೇಶ ಹಿಂದೆ ಹೆಂಗಿತ್ತು ಆ ತರದ್ದು ರೈತರೇ ತಾವೇ ಕೂಡಿ ತಮ್ಮ ಖರ್ಚಿನಿಂದ ನಡೆಸುವಂತ ಸಮಾವೇಶವಾಗಿ ಒಂದು ಹೊಸ ಮತ್ತೆ ಹೊಸ ಆಯಾಮಕ್ಕೆ ನಾವು ಬರ್ತಾ ಇದ್ದೀವಿ. ಹಳೆಯ ಮನೆ ಹೊಸ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಮಾಧ್ಯಮದವರು ತಾವೆಲ್ಲ ಬರಬೇಕು ಅವತ್ತು. ಬರೀ ಒಂದು ಸಮಾವೇಶ, ಒಂದು ಈವೆಂಟ್ ಅಲ್ಲ, ಅದು ರೈತರ ಬದುಕು ವಿಷಯಗಳು ಚರ್ಚೆ ಆಗ್ತವೆ.
ಕರ್ನಾಟಕ ಇದು ಹಳ್ಳಿಗಳ ಮತ್ತು ರೈತರ ದೇಶ. 27,000 ಹಳ್ಳಿ ಅದಾವೆ ಕರ್ನಾಟಕದಲ್ಲಿ, 48 ನಗರಗಳು. ಬರೀ ನಗರಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಕರ್ನಾಟಕದ ಅಭಿವೃದ್ಧಿ ಆಗಕ್ಕೆ ಸಾಧ್ಯನೇ ಇಲ್ಲ.
ಹಳ್ಳಿಗಳ ಪರಿಸ್ಥಿತಿ ಬಹಳ ಗಂಭೀರ ಇದೆ. ಆ ಗಂಭೀರದ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಪ್ರೊಫೆಸರ್ ಎಂ.ಡಿ. ನಂಜುಂಡಸ್ವಾಮಿ ಅವರು ಏನು ದೀರ್ಘವಾಗಿ ತಮ್ಮ ಹೋರಾಟವನ್ನ ಮಾಡ್ತಾ ಜೀವನ ಸವಿಸಿದರು, ಅವರ ಜನ್ಮ ದಿನಾಚರಣೆ, 88ನೇ ಜನ್ಮ ದಿನಾಚರಣೆ ಅವ್ರನ್ನ ನೆನಪಿಸಿ ಅಂತ ಬಹಳ ಮುಖ್ಯವಾಗಿ ಹಳ್ಳಿಗಳು ಉಳಿದ್ರೆ ದೇಶ ಉಳಿತದೆ, ದೇಶ ಉಳಿದ್ರೆ ನಾವೆಲ್ಲ ಉಳಿತೀವಿ. ಹಂಗಾಗಿ ಹಳ್ಳಿಗಳ ಬದುಕಿನ ಸಂದರ್ಭ ಸಂಬಂಧಪಟ್ಟಂಗೆ ಎಲ್ಲ ವಿವರವನ್ನ ಬಡಗಲಪುರ ನಾಗೇಂದ್ರ ಅವರು ಕೊಟ್ಟಿದ್ದಾರೆ. ಈಗ ಕಾಲ ಬಹಳ ದಿಕ್ಕು ತಪ್ಪಿರೋ ಕಾಲ. ಗ್ರಾಮೀಣ ಪ್ರದೇಶದ ಯುವಕರಿಗೆ ಹೆಣ್ಣು ಸಿಗಲ್ಲ ಅಂತಕ್ಕಂಥದ್ದೇ ಸಾಕು, ಈ ರಾಜ್ಯದಲ್ಲಿ ಸೂತಕದ ಛಾಯೆ ಬಡಿದಿದೆ ಅಂತ ಅರ್ಥ. ಸುಮ್ಮನೆ ಅಲ್ಲ. ಜನರ ಮಾನಸಿಕ ಪರಿಸ್ಥಿತಿ ಅನ್ನ ಕೊಡುವನ ಬಗ್ಗೆ ಗಂಭೀರವಾಗಿಲ್ಲ. ನಗರಕ್ಕೆ ಬಂದು ಸೆಕ್ಯೂರಿಟಿ ಗಾರ್ಡ್ 10,000 ಗಳಿಸಿ ಸಾಕು, ಅವನೇ ಶ್ರೇಷ್ಠ ಅಂತಕ್ಕಂಥ ಮನೋಭಾವ ಐತಲ್ಲ, ಇದು ತಾತ್ಕಾಲಿಕ. ನಾಳೆ ಒಂದು ದಿವಾಳಿ ಆಗ್ತಾನೆ. ಕನಿಷ್ಠ ಈ ಅರಿವು ಸಮಾಜಕ್ಕೆ ತರತಕ್ಕಂಥ ಕೆಲಸವನ್ನ ಸರ್ಕಾರ ತಂದೆ ಆದ ರಕ್ಷಣೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ನಾಗೇಂದ್ರ ಅವರು ಹೇಳಿದ್ದಾರೆ. ಇದು ಸಾರ್ಥಕವಾಗಿರ್ತಕ್ಕಂಥ, ತಾತ್ವಿಕವಾಗಿರ್ತಕ್ಕಂಥ ಮತ್ತು ಸಮಗ್ರ ಕರ್ನಾಟಕವನ್ನು ಎಚ್ಚರಗೊಳಿಸುವಂತ, ಸರ್ಕಾರಕ್ಕೆ ಕೂಡ ಮನನ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಸ್ವತಂತ್ರ ಉದ್ಯಾನವನದಲ್ಲಿ ನಾಳೆ ಬಿಟ್ಟು ನಾಡ್ದು ಆಯೋಜಿಸಿದ್ವಿ. ನಿಮ್ಮ ಮೂಲಕ ಕರ್ನಾಟಕದ ಸಮಸ್ತ ಜನತೆಗೆ ಈ ವಿಚಾರ ಮುಟ್ಲಿ, ಇನ್ನೂ ಕರ್ನಾಟಕದಲ್ಲಿ ಜನಜಾಗೃತಿ ಆಗಲಿ, ರೈತ ಚಳವಳಿ ಗಟ್ಟಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಕೆಲಸವನ್ನು ನಡೆಸಿದೀವಿ. ನಿಮ್ಮ ಸಹಾಯ ಸಹಕಾರ ಇರಲಿ ಅಂತಕ್ಕಂಥ ಮಾತು ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ. ನಮಸ್ಕಾರ.